ಸ್ನೇಹಿತರೆ, ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವ ಸುದ್ದಿ ನಿನ್ನೆಯಿಂದ ಹರಿದಾಡುತ್ತಿದೆ. ಅದರಲ್ಲೂ ಕೂಡ ರಾಜ್ಯದ ಡಿಜಿಪಿಯಾಗಿದ್ದ ಓಂ ಪ್ರಕಾಶ್ರನ್ನು ಪತ್ನಿ ಬರ್ಬರವಾಗಿ ಹತ್ಯೆಗೈದಿದ್ದಾರೆ. ಇನ್ನು ಗಂಡನನ್ನು ಹತ್ಯೆ ಮಾಡಿದ ನಂತರ ತಾನೇ ಪೊಲೀಸರಿಗೆ ಕರೆ ಮಾಡಿ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ. ಅಸಲಿಗೆ ಆ ಕರಾಳ ರಾತ್ರಿ ಮನೆಯಲ್ಲಿ ಏನ್ ನಡೀತು ಅನ್ನೋದು ಸಿಸಿಟಿವಿಯಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಆ ವಿಡಿಯೋವನ್ನು ನೋಡಿ ಪೊಲೀಸರೇ ಗಾಬರಿ ಬಿದ್ದಿದ್ದಾರೆ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಇಂತಹ ದೊಡ್ಡ ಹುದ್ದೆಯಲ್ಲಿದ್ದ ಮಾಜಿ ಡಿಜಿಪಿಗೆ ಅನ್ಯಾಯವಾಯಿತು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ನೀವು ಮಾಡುವ ಪ್ರತಿಯೊಂದು ಲೈಕ್ ನಮಗೆ ಈ ರೀತಿ ವಿಡಿಯೋಗಳು ಮಾಡಿ ಸತ್ಯ ಅಸತ್ಯತೆಗಳನ್ನು ತಿಳಿಸೋಕೆ ಪ್ರೋತ್ಸಾಹ ಸಿಗಲಿದೆ. ಹಾಗೆ ಓಂ ಪ್ರಕಾಶ್ ರವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರು ಹಾಗಿದ್ರೆ ಓಂ ಶಾಂತಿ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಓಂ ಪ್ರಕಾಶ್ ರವರು 1981 ಬ್ಯಾಚ್ನ IPS officer. ಇವರು ಕರ್ನಾಟಕದ ಅನೇಕ ಜಾಗಗಳಲ್ಲಿ SP ಆಗಿ ಕೆಲಸವನ್ನ ಮಾಡಿ ತುಂಬಾ ಒಳ್ಳೆಯ ಹೆಸರನ್ನು ಪಡೆದಿದ್ರು. ಇನ್ನು 2015ನೇ ಇಸವಿಯಲ್ಲಿ ಕರ್ನಾಟಕದಲ್ಲಿ DG IGP ಆದರು. ಆನಂತರ ನಿವೃತ್ತಿಯಾಗಿ ಬೆಂಗಳೂರಿನ HSR ಲೇಔಟ್ನಲ್ಲಿ ತಮ್ಮ ಜೀವನವನ್ನು ನಡೆಸುತ್ತಿದ್ದರು. ಇನ್ನು ಇವರಿಗೆ ಇಬ್ಬರು ಮಕ್ಕಳು, ಒಬ್ಬ ಗಂಡು ಮಗ ಮತ್ತೋರ್ವ ಹೆಣ್ಣು ಮಗಳು ಮತ್ತು ಇವರ ಪತ್ನಿ ಪಲ್ಲವಿ ಅಂತ. ಇವರು ಕೂಡ ಗಂಡನ ಜೊತೆ ಅದೇ ಮನೆಯಲ್ಲಿ ವಾಸವಿದ್ದರು. ನಿನ್ನೆ ಇವರ ಜೊತೆ ಇವರ ಮಗಳು ಕೂಡ ಅಲ್ಲೇ ಇದ್ದರು. ಇನ್ನು ನಿನ್ನೆ ಓಂ ಪ್ರಕಾಶ್ ಮತ್ತು ಪತ್ನಿ ಮಧ್ಯಾಹ್ನ ಹೋಟೆಲ್ನಿಂದ ಬಿರಿಯಾನಿ ಬುಕ್ ಮಾಡಿಕೊಂಡು ಚೆನ್ನಾಗಿ ಊಟ ಮಾಡಿದ್ದಾರೆ. ಅದಾದ ನಂತರ ಎಲ್ಲವೂ ಪ್ರೀ ಪ್ಲಾನ್ ಮಾಡಿಕೊಂಡಿದ್ದ ಪಲ್ಲವಿ ಗಂಡನ ಕತೆ ಮುಗಿಸಿದ್ದಾಳೆ. ಇವರಿಬ್ಬರ ಜಗಳ ಇದೇನು ಹೊಸದಲ್ಲ. 2-3 ತಿಂಗಳ ಹಿಂದೆಯಷ್ಟೇ ಪಲ್ಲವಿಯವರು HSR ಲೇಔಟ್ನ ಪೊಲೀಸ್ ಸ್ಟೇಷನ್ನಲ್ಲಿ ಗಂಡನ ಮೇಲೆ ಕಂಪ್ಲೇಂಟ್ ಕೂಡ ನೀಡಿದ್ದರು. ಆ ಕಂಪ್ಲೇಂಟ್ನಲ್ಲಿ ಏನಿತ್ತು ಅಂತಂದ್ರೆ, ನನ್ನ ಗಂಡ ನನಗೆ, ನನ್ನ ಮಗಳಿಗೆ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆಯನ್ನ ಕೊಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ನನ್ನ ಮಗಳಿಗೆ ಮಾದಕ ವಸ್ತುಗಳನ್ನ ನೀಡುತ್ತಾನೆ ಅಂತೆಲ್ಲ ಕಂಪ್ಲೇಂಟ್ನಲ್ಲಿ ಬರೆದಿದ್ಲು. ಆದರೆ ವಿಚಾರಣೆ ನಡೆಸಿದ ಪೊಲೀಸರಿಗೆ ಇವೆಲ್ಲವೂ ಸುಳ್ಳು, ಪಲ್ಲವಿಯವರೇ ಕಟ್ಟು ಕತೆಗಳನ್ನ ಹೇಳುತ್ತಿದ್ದಾರೆ ಎಂದು ತಿಳಿದು ಕೇಸನ್ನ ಕ್ಲೋಸ್ ಮಾಡಿದ್ದರು. ಏಕೆಂದರೆ ಪಲ್ಲವಿಯವರಿಗೆ ಮಾನಸಿಕ ಕಾಯಿಲೆ ಇತ್ತು. ಅದರ ಹೆಸರೇ ಶಿಜೋಫ್ರೇನಿಯಾ ಅಂತ. ಈ ಕಾಯಿಲೆ ಇರುವವರು ಇಲ್ಲದಿರುವುದನ್ನು ಇರುವ ಹಾಗೆಯೇ ಊಹಿಸಿ ಬೇರೆಯವರನ್ನು ಅನುಮಾನಿಸುತ್ತಾ ಎಲ್ಲರೂ ತಪ್ಪಿತಸ್ಥರಾಗಿಯೇ ಇವರ ಕಣ್ಣಿಗೆ ಕಾಣುತ್ತಾರೆ. ಇದಕ್ಕಾಗಿಯೇ ಅವರು ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಟ್ರೀಟ್ಮೆಂಟ್ನ ಕೂಡ ತೆಗೆದುಕೊಳ್ತಾ ಇದ್ರು. ಇನ್ನು ಪಲ್ಲವಿಯವರು ಗಂಡ ಓಂಪ್ರಕಾಶ್ರ ಮೇಲೆ ಸದಾ ಅನುಮಾನ ಪಡುತ್ತಿದ್ರು. ಇತ್ತೀಚೆಗಷ್ಟೇ ಓಂಪ್ರಕಾಶ್ ರವರು ತಮ್ಮ ಹೆಸರಿನಲ್ಲಿದ್ದ 10 ಎಕರೆ ಜಮೀನನ್ನು ತನ್ನ ಮಗನ ಹೆಸರಿಗೆ 5 ಎಕರೆ ಜಮೀನು ಮತ್ತು ಸಹೋದರಿಯ ಹೆಸರಿಗೆ 5 ಎಕರೆ ಜಮೀನನ್ನು ವರ್ಗಾಯಿಸಿದ್ದಾರೆ ಎಂಬುದು ಪಲ್ಲವಿಯವರಿಗೆ ತಿಳಿದು ಬಂದಿದೆ. ಇದೇ ಕಾರಣದಿಂದಾಗಿಯೇ ನಿನ್ನೆ ಊಟವಾದ ಬಳಿಕ ಜಮೀನನ್ನು ನಿನ್ನ ಸಹೋದರಿಗೆ ಯಾಕೆ ವರ್ಗಾಯಿಸಿದೆ ಎಂದು ಜಗಳ ಶುರುವಾಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 6 ಗಂಟೆಗಳ ಕಾಲ ವಾದ ವಿವಾದಗಳು ನಡೆದಿದೆ. ಆಗ ಕೋಪಗೊಂಡು ಅಡಿಗೆ ಮನೆಯಿಂದ ದೊಡ್ಡ ಚಾಕು ತಂದು ಗಂಡನ ಹೊಟ್ಟೆ, ಬೆನ್ನು, ಬೇರೆ ಬೇರೆ ಭಾಗಗಳಿಗೆ ಅನೇಕ ಬಾರಿ ಇರಿದು ಕೊಂದಿದ್ದಾರೆ. ಇನ್ನು ಅಲ್ಲೇ ಓಂಪ್ರಕಾಶ್ ರವರು ನೆಲದ ಮೇಲೆ ಕುಸಿದು ಬಿದ್ದಿದ್ದಾರೆ ಮತ್ತು ರಕ್ತದ ಮಡುವಿನಲ್ಲಿ ಅವರ ದೇಹ ಬಿದ್ದಿದೆ ಮತ್ತು ಸಹಾಯಕ್ಕಾಗಿ ಕಿರುಚಾಡಿದ್ದಾರೆ. ಆದರೆ ಇದನ್ನೆಲ್ಲ ನೋಡುತ್ತಿದ್ದ ಮಗಳು ಕೂಡ ಯಾವುದೇ ಸಹಾಯವನ್ನ ಮಾಡಿಲ್ಲ. ಇವರ ಮಗಳು ಕೂಡ ಮಾನಸಿಕ ಕಾಯಿಲೆಯಿಂದ ಬಳಲುತ್ತಿದ್ದರು ಎಂದು ಹೇಳಲಾಗುತ್ತಿದೆ. ಇನ್ನು ಓಂಪ್ರಕಾಶ್ ರವರ ಪತ್ನಿ ಕೂಡಲೇ ತಮ್ಮ ಫೋನ್ ತೆಗೆದುಕೊಂಡು IPS ಆಫೀಸರ್ಗಳ ಪತ್ನಿಯರ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಈ ಫೋಟೋವನ್ನು ಹಾಕಿ ನಾನು ಒಬ್ಬ ರಾಕ್ಷಸನನ್ನು ಕೊಂದಿದ್ದೇನೆ ಎಂದು ಕಮೆಂಟ್ ಒಂದನ್ನು ಹಾಕಿದ್ದಾಳೆ ಮತ್ತು ಮತ್ತೋರ್ವ IPS ಆಫೀಸರ್ನ ಪತ್ನಿಗೆ ಕರೆ ಮಾಡಿ ಎಲ್ಲವನ್ನ ವಿವರಿಸಿದ್ದಾಳೆ. ಆಗ ಆಕೆಯು ಈ ವಿಚಾರವನ್ನು ನನಗೆ ಹೇಳಬೇಡ, ಪೊಲೀಸರಿಗೆ ಹೇಳು ಎಂದು ತಿಳಿಸಿದ್ದಾರೆ. ಆಗ ಕೂಡಲೇ HSR layout police ಸ್ಟೇಷನ್ಗೆ ಕರೆ ಮಾಡಿ ನನ್ನ ಗಂಡನನ್ನು ಮುಗಿಸಿದ್ದೇನೆ ಎಂದು ಜೋರಾಗಿ ನಗುತ್ತಾ ಕರೆ ಮಾಡಿದ್ದಾಳೆ. ಕೂಡಲೇ ಪೊಲೀಸರು ಮನೆಗೆ ಧಾವಿಸಿ ಎಲ್ಲಾ ವಿಚಾರಣೆಯನ್ನು ಮುಂದುವರಿಸಿದ್ದಾರೆ. ಇನ್ನು ವಿಚಾರಣೆಯಲ್ಲೂ ಕೂಡ ಪಲ್ಲವಿರವರು ಓಂಪ್ರಕಾಶ್ರನ್ನು ಅನೇಕ ವಿಚಾರಗಳಿಗೆ ದೂರುತ್ತಿದ್ದಾರೆ. ನನ್ನ ಗಂಡ 40-50 ಲಕ್ಷ ರೂಪಾಯಿಯಷ್ಟು ಸಾಲವನ್ನ ಮಾಡಿದ್ದಾರೆ. ನಮಗೆ ಜೀವನ ನಡೆಸೋದಕ್ಕೆ ಸರಿಯಾಗಿ ದುಡ್ಡಿಲ್ಲ. ಆದರೆ ತಂಗಿಗೆ ಮಾತ್ರ ಮತ್ತು ಬೇರೆಯವರಿಗೆಲ್ಲ ಆಸ್ತಿಯನ್ನ ಜಮೀನನ್ನ ದಾನ ಮಾಡಿದ್ದಾನೆ. ನನ್ನ ಮಗಳಿಗೆ ಯಾವುದೇ ಆಸ್ತಿಯನ್ನ ಕೊಟ್ಟಿಲ್ಲ. ಆದರೆ ಮಗನಿಗೆ ಮಾತ್ರ 2 ಬಿಲ್ಡಿಂಗ್ಗಳನ್ನು ನೀಡಿದ್ದಾನೆ ಅಂತೆಲ್ಲ ಪೊಲೀಸರ ಮುಂದೆ ಆಕ್ರೋಶದಿಂದ ಎಲ್ಲವನ್ನೂ ಹೇಳಿದ್ದಾರೆ. ಒಟ್ನಲ್ಲಿ ರಾಜ್ಯಕ್ಕೆ ಡಿಜಿಪಿಯಾಗಿ ಒಳ್ಳೆಯ ಹೆಸರು ಪಡೆದಿದ್ದ ಓಂ ಪ್ರಕಾಶ್ ರವರು ಸಂಸಾರ ಎಂಬುವ ಸಾಗರದಲ್ಲಿ ಈಜಲಾಗದೆ ಮುಳುಗಿದ್ದಾರೆ.
ಇನ್ನು ಇವರ ಪತ್ನಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.